Welcome to my new vlog. ಇವತ್ತು ನಮ್ಮಪ್ಪ ಹೊಸದು ಮಿಕ್ಸಿ ತಗೊಂಬಂದಿದ್ರು. ಯಾಕಂತಂದರೆ ನಮ್ಮದು ಗೃಹ ಪ್ರವೇಶದಿಂದ ಮಿಕ್ಸಿ ಹೊರಟೋಗ್ಬಿಟ್ಟಿತ್ತು. ಸೊ ಅದರಿಂದ ಮಿಕ್ಸಿ ಅನ್ಬಾಕ್ಸ್ ಮಾಡಿದೆ. ಬಾಕ್ಸೆಲ್ಲ ಒಳಗಿಟ್ಬಿಟ್ಟೆ. ಇವತ್ತು ಹಬ್ಬ ಆಗಿರೋದ್ರಿಂದ ನಾನು ಪಟ ಪಟ ಅಂತ ಕೆಲಸ ಮಾಡಬೇಕಾಗಿತ್ತು, ಕೆಲಸನೂ ಜಾಸ್ತಿ ಇತ್ತು. ಸೊ ಅದಕ್ಕೆ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೆ. ಅದೇನೋ ಅಂತ ಗೊತ್ತಿಲ್ಲ ನನಗಂತೂ, ಅದಾಗಲೇ ಇಲ್ಲ. ಮತ್ತು ಬೇರೆ ಕಡೆ ನಾನು ಟ್ರೈ ಮಾಡಿದೆ, ಅಲ್ಲೇ ಆಯಿತು. ಆಮೇಲೆ ತಮಟ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲನೂ ಸಡನ್ನಾಗಿ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಅರ್ಜೆಂಟ್ ಇತ್ತು, ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಅದಕ್ಕೆ ನಾನು ಸ್ಯಾರಿ ಬೇರೆ ವೇರ್ ಮಾಡಿದ್ದೆ, ಟೆಂಪಲ್ ಹತ್ರ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನಮ್ಮ ಕಡೆ ಮೀಸಲು ಅಕ್ಕಿ ಅಂತ ಕೊಡ್ತಾರೆ ದೇವಸ್ಥಾನಕ್ಕೆ, ಎಲ್ಲ ಹಬ್ಬದಲ್ಲಿ ಸಹ ಕೊಡ್ತಾರೆ. ಸೊ ಆವಾಗ ಅದಕ್ಕಂತಲೇ ಹೋಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳೋಣ, ಮತ್ತು ಕರೆಂಟ್ ಹೋಗ್ಬಿಡುತ್ತೆ, ಎಲ್ಲ ರುಬ್ಬಿಟ್ಕೊಂಡ್ಬಿಡ್ಬೇಕು ಅಂತ ಅಂದ್ಕೊಂಡು ಇವಾಗ ಕಡಲೆ ಬೀಜನ ತೊಗೊಂಡು ಹುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹುರಿಯೋಣ ಅಂತ ಹೇಳಿ ಇಡ್ತಾಯಿದ್ದೀನಿ. ಕಡಲೆ ಬೀಜ ಆದಮೇಲೆ ಒಂದು ಸ್ವಲ್ಪ ಅಕ್ಕಿನೂ ಸಹ ಹುರಿಬೇಕು. ತೊಳೆದು ಒಣ ಹಾಕಿರೋ ಅಕ್ಕಿನ ಅದನ್ನು ಹುರ್ಕೊಂಬಿಟ್ಟು ಇಟ್ಕೊಂಡಿದ್ದೆ. ಮತ್ತು ಕಡಲೆ ಕೂಡ ಪುಡಿ ಮಾಡ್ಕೊಂಡು ಇಟ್ಕೋಬೇಕಾಗಿತ್ತು. ಸೊ ಅದರಿಂದ ಎಲ್ಲನೂ ಪಟ ಪಟ ಅಂತ ಮಾಡೋಕ್ಕಾಗ್ತಿರ್ಲಿಲ್ಲ. ನಮ್ಮಪ್ಪನ ಫ್ರೆಂಡ್ಸು ನಮ್ಮೂರವರು ಸುಮಾರು ಒಂದು 10 ಜನ ಅಷ್ಟು ಬಂದಿದ್ದರು ಮನೆ ಹತ್ರ. ಎಲ್ಲ ಬಾಯ್ಸೇ, ನಾನು ಅಜ್ಜಿ ಇರೋದ್ರಿಂದ ಲೇಡೀಸು, ನಾನು ಆಚೆ ಜಾಸ್ತಿ ಹೋಗಲಿಲ್ಲ. ಕಿಚನಲ್ಲೇ ನಿಂತ್ಕೊಂಡು ನೋಡಿದ್ರೆ ಎಲ್ಲನೂ ಕಾಣಿಸುತ್ತೆ, ಯಾಕಂದರೆ ವಿಂಡೋ ಇದೆಯಲ್ಲ, ಸೊ ಹೊರಗಡೆ ಎಲ್ಲ ಕಾಣಿಸುತ್ತೆ. ಅದಕ್ಕೋಸ್ಕರನೇ ನಾನು ಪಟ ಪಟ ಅಂತ ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಆಮೇಲೆ ಯಾವ ಡಬ್ಬದಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಸ್ಟೀಲ್ ಡಬ್ಬದಲ್ಲಿ ಇಟ್ಟಿದ್ರೆ ಎಲ್ಲನೂ ಸಿಗ್ತಾ ಇರಲಿಲ್ಲ. ಇನ್ನೂ ತುಂಬ ಇದೆ ಸ್ಟೀಲ್ ಬಾಕ್ಸು, ಇಡೋದಕ್ಕೆ ಅಲ್ಲಿ ಪ್ಲೇಸ್ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ ಮೇಲೆ ಎತ್ತಿಕ್ಕಿದ್ದೀನಿ, ನಾನೇ ಎಕ್ಸಿದ್ದೀನಿ. ಅಂದರೆ ತುಂಬ ಜಾಸ್ತಿ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಇವಾಗ ಎಲ್ಲನೂ ಹುರ್ಕೊಂಡು ಸೈಡಿಗೆ ಎತ್ತಿಕ್ಕೋಣ ಅಂತ ಹೇಳಿ ನೋಡಿದೆ. ಆಮೇಲೆ ಒಂದು ಸ್ವಲ್ಪ ಬೆಳಕಿದ್ರೆ ಚೆನ್ನಾಗಿರುತ್ತೆ. ನನಗೆ ಲೈಟಲ್ಲಿ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ತುಂಬ ಲೈಟ್ ಆದರೆ ತಲೆನೋವೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇಲ್ಲಿ ನಾವು ಇರೋ ಜಾಗದಲ್ಲಿ ಸಹ ತುಂಬಾ ಯಾವಾಗ್ಲೂ ಕರೆಂಟಲ್ಲೇ ಇದ್ದು ಇದ್ದು ಲೈಟಲ್ಲಿ ತಲೆನೋವು ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಆಮೇಲೆ ನಾನು ಇದೆಲ್ಲ ಹುರ್ಕೊಂಡೆ. ಹುರ್ಕೊಂಡಾದಮೇಲೆ ನೋಡ್ತಾ ಇದ್ದೀನಿ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಅಪ್ಪ ಕೂಡ ಏನೇನೋ ಹೇಳ್ತಾಯಿದ್ರು, ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು ಅಂತ. ಆಲ್ಮೋಸ್ಟ್ 75% ಕೆಲಸ ಆಗಿದ್ದು, ಅಪ್ಪನ ಮನೆ ಕೆಲಸ 75% ಅಷ್ಟು ಕೆಲಸ ಆಗಿದೆ. ಇನ್ನೂ ಸ್ವಲ್ಪ ಕೆಲಸ ಇದೆ. ಏನಂತಾರೆ ನಮ್ಮ ಕಡೆ ಎಲ್ಲ ಹಠ ಅಂತಾರೆ. ಅಟ್ಟಕ್ಕೆಲ್ಲ ಹಲಿಗೆ ಹಾಕ್ಸಿದ್ದೀವಿ ಹಾಲಲ್ಲಿ, ಕಿಚನಲ್ಲೆಲ್ಲ ಇನ್ನೂ ಹಾಕ್ಸಿಲ್ಲ. ಯಾಕಂತಂದರೆ ಪ್ಲೈನಿಂಗ್ ಮಾಡಿಸಿರೋ ಹಲಿಗೆ ಬಂದುಬಿಟ್ಟು ನಾವು ಮಾಡಿಸಿದ್ದು ಬೇವಿನ ಮರ ಬರುತ್ತಲ್ಲ ಅದ್ರದ್ದು. ಸೊ ಅದೆಲ್ಲ ಮಾಡಿಸಿದ್ವಿ. ಸ್ವಲ್ಪ ಸಾಲ್ಟೇಜ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಎಷ್ಟು ಆಗುತ್ತೋ ಅಷ್ಟನ್ನು ಹಾಕ್ಸಿದ್ದೀವಿ. ಇನ್ನೂ ಸ್ವಲ್ಪ ಇದೆ, ಅದನ್ನು ಕೂಡ ಮಾಡಿಸ್ಬೇಕು. ಮತ್ತು ಒಂದು ಏಣಿ ಸಹ ಮಾಡಿಸ್ಬೇಕು ಹತ್ತೋದಕ್ಕೆ. ನಮ್ಮ ಕಡೆ ಏಣಿ ಅಂತೀವಿ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಸ್ಟೆಪ್ಸ್ ಅಂತಾರೆ ಇಂಗ್ಲೀಷಲ್ಲಿ. ಸೊ ಸ್ಟೆಪ್ಸ್ ಕೂಡ ಮಾಡಿಸ್ಬೇಕು. ಸೊ ನಮ್ಮಪ್ಪಂಗೂ ಸಹ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಇದು ಬಂದುಬಿಟ್ಟು ಮೀಸಲಕ್ಕಿ ಅಂತಾರಲ್ಲ, ಅದನ್ನು ಕೊಟ್ಟು ಬಂದೆ ಹೋಗಿ. ಅದಾದಮೇಲೆ ಎಲ್ಲ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಾಡಿಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಎಲ್ಲ ಪಲ್ಯ, ಕೋಸಂಬರಿ ಮತ್ತು ಸಾಂಬಾರು, ರಸಮ್ಮು, ರೈಸು ಎಲ್ಲ ಮಾಡಿ ಇಕ್ಕಿದ್ದೆ. ಆಮೇಲೆ ನಮ್ಮ ತಾತಂದು ಸಮಾಧಿ ಹತ್ರನೂ ಹೋಗಿ ಅಪ್ಪ ಪೂಜೆ ಮಾಡ್ಕೊಂಬಂದರು. ನಾನು ಹೋಗಲಿಲ್ಲ, ಇಲ್ಲೇ ಪಕ್ಕದಲ್ಲೇ ಇರೋದು. ಬಟ್ ನನ್ನ ಕೆಲಸ ಇತ್ತಲ್ವ, ಅದಕ್ಕೋಸ್ಕರ ಹೋಗಲಿಲ್ಲ. ನಾನು ಹೋಗಿ ಪೂಜೆ ಮಾಡ್ಕೊಂಬರ್ಬೇಕಾಗಿತ್ತು, ಮಾಡಿಕೊಂಡು ಬರಲಿಲ್ಲ. ಮತ್ತು ವೀಡಿಯೋನೂ ಮಾಡೋದಕ್ಕಾಗಿಲ್ಲ. ನನ್ನ ಮಗನ ಇಟ್ಕೊಂಡು ಎಲ್ಲ ಪೂಜೆನೂ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ಮತ್ತು ಇವತ್ತಿನ ವ್ಲಾಗು ಇಷ್ಟ ಆಗಿರುತ್ತೆ. ನಾವು ಯಾವ ಥರ ಮಾಡ್ತೀವಿ ಅಂತ ಇನ್ನೊಂದು ಟೈಮಲ್ಲಿ ನಾನು ತೋರಿಸ್ತೀನಿ. ತಮಟ ಅಂತೀವಿ ನಮ್ಮ ಕಡೆ, ತಮಟ ಅಂತಾರೆ. ಬೇರೆ ಕಡೆ ಎಲ್ಲ ತಂಬಿಟ್ಟು ಆ ಥರ ಎಲ್ಲೆಲ್ಲ ಏನೇನೋ ಕರಿತಾ ಇರ್ತಾರೆ. ಎಲ್ಲೆಲ್ಲೂ ಯಾವ್ಯಾವ ಥರ ಲ್ಯಾಂಗ್ವೇಜ್ ಇರುತ್ತೋ ಅಲ್ಲಲ್ಲಿ ಆ ಥರ ಹೆಸ್ರುಗಳ್ನ ಇಟ್ಕೊಂಡಿರ್ತಾರೆ. ಸೊ ಇದನ್ನು ನಾನು ಪಾಕ ಕಾಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ತಮಟ ರೆಸಿಪಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾವು ಉಂಡೆ ಕಟ್ಟಬೇಕಾದ್ರೆ ಯಾವ ಥರ ಬರುತ್ತೆ ಅಂತ ನಿಮಗೂ ಸಹ ತೋರಿಸ್ತೀನಿ ಒಂದು ಸಲ, ನೀವು ನೋಡ್ಬೋದು. ಸೊ ಒಂದು ನಾವು ಮುದ್ದೆ ಕಟ್ತೀವಲ್ಲ, ಅದ್ರಲ್ಲಿ 0.75% ಅಷ್ಟು ದಪ್ಪ ಇರುತ್ತೆ ನಮ್ಮ ಕಡೆ ಎಲ್ಲ ಉಂಡೆ. ಇದಕ್ಕೆ ಎಳ್ಳು ಸಹ ಹಾಕ್ತೀವಿ, ಬಟ್ ನಾನು ಎಳ್ಳೇನೂ ಹಾಕಿರಲಿಲ್ಲ, ಕಡಲೆ ಬೀಜ ಮಾತ್ರ ಹಾಕಿದ್ದೆ. ಅದಾದಮೇಲೆ ನಮ್ಮ ಅಪ್ಪ ಕೇಳ್ತಾಯಿದ್ರು, ಬಿಳಿ ಎಳ್ಳು ಕೇಳಿದೆ ಅಮ್ಮ, ಅಲ್ಲಿ ಇದ್ದಿಲ್ಲ ಅಂತ ಹೇಳ್ತಾಯಿದ್ರು ನನಗೆ. ಹೌದಾ ಅಂತಿದ್ದೆ. ಆಮೇಲೆ ಹಂಗೆ ಮಾಡಬೇಕಾದ್ರೆ ಯಾರೋ ಬಂದರು ಏನೋ ಅಂತ ಇದ್ದರು, ನನಗೆ ಕೇಳ್ತಾಯಿದ್ರು. ನಾನು ಇಷ್ಟೊಂದು ಬ್ಯುಸಿಯಾಗಿದ್ದೀನಿ, ಅವರು ಬಿಸಿನೀರು ಇಟ್ಕೊಡು, ಅದು ಇಟ್ಕೊಡು, ಇದು ಇಟ್ಕೊಡು ಅಂತಂದರು. ನನಗೆ ತುಂಬಾ ಬೇಜಾರಾಯಿತು. ಆಮೇಲೆ ನಾನು ಸರಿ ನೋಡೋಣ ಇರಿ ಒಂದು ಸ್ವಲ್ಪ ನನ್ನ ಕೆಲಸ ಇದೆ ಅಂತ ಹೇಳಿದೆ. ಅದಾದಮೇಲೆ ನಾವು ಉಂಡೆನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಕಟ್ಬಿಟ್ಟು ಮಾಡ್ಕೊಳ್ಳೋಣ ಅಲ್ವಾ. ಸೊ ಅತಿಥಿ ಏನೋ ಅಂತಾರೆ, ಅತಿಥಿ ಪುರಸ್ಕಾರ ಅನ್ನೋದು ಫಸ್ಟ್ ಅಲ್ವಾ. ಸೊ ಅದಕ್ಕೇ ನಾನು ಫಸ್ಟ್ ಇದನ್ನೆಲ್ಲ ಮಾಡಿಕೊಂಡು ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಪ್ಪನಿಗೆ ಹೇಳ್ತಿದ್ದೆ, ಹಾಂ ಅಪ್ಪ ಇವೆಲ್ಲ ಮಾಡ್ಕೊತೀನಿ, ಆಮೇಲೆ ಬೇಕಂದರೆ ಬಂದು ಮಾಡಿಕೊಡ್ತೀನಿ ಇರಿ, ಒಂದು 15 ಮಿನಿಟ್ಸ್ ಆಗುತ್ತೆ ಅಂತಂದೆ. ಮಾವನವ್ರು ಬಂದುಬಿಟ್ಟು 50 ಮಿನಿಟ್ಸ್ ವೇಟ್ ಮಾಡಬೇಕಾ, ಆಗೋದಿಲ್ಲ ಅಂತಂದರು. ಸೊ ಅವರು ಫಸ್ಟು ಸ್ಟೂಡೆಂಟ್ಗಳಿಗೆ ಪಾಠ ಮಾಡೋಕ್ಕೆ ಹೋಗ್ತಿದ್ರು. ಸೊ ಓನಾಗಿ ಅಂದರೆ ಫ್ರೀಯಾಗಿ ಮಾಡಿಕೊಡ್ತಾಯಿದ್ರು, ತುಂಬ ಒಳ್ಳೆಯವರು. ಸೊ ಚಂದ್ರಪ್ಪ ಮಾಸ್ಟ್ರು ಅಂತಲೇ ನಾವು ಇವಾಗಲೂ ಕರೆಯೋದು ಅವ್ರನ್ನ.
ಊರಲ್ಲೆಲ್ಲ. ಸೊ ಚಂದ್ರಪ್ಪ ಅಂತ ಅವ್ರ ಹೆಸರು. ಆಮೇಲೆ ನೆಕ್ಸ್ಟ್ ಡೇ ಇಲ್ಲಿಗೆ ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ಡೇ ಕಂಟಿನ್ಯೂಸ್ ಬ್ಲಾಗ್ ಇದು. ಇದು ಬಂದ್ಬಿಟ್ಟು ನಾನು ನನ್ನ ಫ್ರೆಂಡೆಲ್ಲ ಸಿಟಿಗೆ ಹೊರಟಿದ್ವಿ. ಸೊ ಅಲ್ಲಿ ಜಾತ್ರೆ ನಡೀತಾ ಇತ್ತಲ್ವ, ಅದಕ್ಕೋಸ್ಕರ ಹೊರಟ್ವಿ. ನಾನು, ನನ್ನ ಫ್ರೆಂಡು ಮತ್ತು ನಮ್ಮ ಚಿಕ್ಕಮ್ಮನ ಮಕ್ಕಳು ಇಬ್ಬರು, ಚಿಕ್ಕಪ್ಪನ ಮಕ್ಕಳು. ಅಲ್ಲಿ ಸಹ ತಿರುಪತಿ ತಿಮ್ಮಪ್ಪನ ಜಾತ್ರೆ ಆಗ್ತಿದೆ, ತೇರು ಎಳೀತಾ ಇದ್ದರು. ನಾವು ಹೋಗಿ ಒಂದು ಹಾಫ್ ಆನ್ ಅವರಿಗೆ ತೇರು ಎಳೆದ್ರು. ತುಂಬ ಖುಷಿ ಆಯಿತು. ಮತ್ತು ನನ್ನ ಮಗ ವೀಡಿಯೋ ಮಾಡೋಕ್ಕೆ ಬೀಳಲಿಲ್ಲ, ಅದಕ್ಕಾಗಿ ಈ ಥರ ಬಂದುಬಿಟ್ಟಿದೆ. ಫುಲ್ಲು ರಶ್ ಆಗಿಬಿಟ್ಟಿತ್ತು, ಕಾಲಿಡೋದಕ್ಕೂ ಜಾಗ ಇರಲಿಲ್ಲ. ನಮ್ಮ ತಂಗಿಯರು ಬಂದಿರೋದ್ರಿಂದ ಚಿಕ್ಕಪ್ಪನ ಮಕ್ಕಳು, ಸೊ ನನಗೆ ಫುಲ್ಲು ಹೆಲ್ಪ್ಫುಲ್ ಆಗೋಯಿತು. ಯಾಕಂತಂದರೆ ನಾನು ಏನು ಪರ್ಚೇಸ್ ಮಾಡ್ಕೊಳಕ್ಕೆ ಹೋಗ್ತಿದ್ದೆ ಏನೂ ಇಲ್ಲ. ಆಮೇಲೆ ನಮ್ಮ ಅತ್ತೆ ಮಕ್ಕಳು ಮತ್ತು ನಮ್ಮ ಅತ್ತೆ ಸೊಸೆ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಮತ್ತು ನನ್ನ ಅತ್ತೆ ಮಗಳಿಗೆ ಒಂದಿದ್ದು ಕೊಡಿಸ್ದೆ. ಆಮೇಲೆ ಮನೆಗೆ ಬಂದ್ವಿ. ನಾವು ಬಂದಾದಮೇಲೆ ಅಪ್ಪಾಜಿನೂ ಮತ್ತು ನನ್ನ ಮಗ ತುಂಬಾ ಕ್ಯೂಟ್ ಕ್ಯೂಟಾಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಅಂದರೆ ಎಲ್ಲ ಇತ್ತು, ಬೆಳಗ್ಗೆ ಮಾಡಿರೋದು, ಬಟ್ ಸಾಂಬಾರೆಲ್ಲ ಇತ್ತು. ಮತ್ತು ಅವ್ರಿಗೇನಾದರೂ ಬೇಕಂತ ಕೇಳಿದ್ರು, ಬಜ್ಜಿ ಹಾಕ್ಕೊಡು ಅಂದರು, ಬಜ್ಜಿ ಹಾಕಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ.